ಮಾಡಲಿ ಸ್ವಾಮಿ, ಹಸುಗಳ ರೇಟ್ ಜಾಸ್ತಿ ಆಗಿದ್ದಾವೆ, ಫೀಡ್ಸ್ ಫುಡ್ಗಳೆಲ್ಲ ರೇಟ್ಗಳು ಜಾಸ್ತಿ ಆಗಿದ್ದಾವೆ. ಹಂಗಿದ್ಮೇಲೆ ಮಾಡಲೇಬೇಕಾಗತ್ತೆ. ರೈತ್ರಿಗೆ ಸಿಗ್ತತ್ತಲ್ಲ, ರೈತ್ರಿಗೆ ಕೊಡ್ತೇವೆ ಅಂದ್ರೆ ಮಾಡಲಿ ಬಿಡಿ, ಏನು ತೊಂದರೆ ಇಲ್ಲ.
ತೊಂದರೆ ಇಲ್ಲ.
ರೈತರುಗಳಿಗೆ ನಮಗೆ ಬೆನ್ನೆಲುಬು. ನಾವು ರೈತರ ಮಕ್ಕಳೇ, ನಾವು ಭಾಳ ಹಾಲು ಹಾಕಿರೋರು. ನಮಗೆ ರೈತರಿಗೆ ಕೊಡೋದ್ರಿಂದ ಏನು ತೊಂದರೆ ಇಲ್ಲ, ರೈತರಿಗೆ ಕೊಡಲಿ ಅಷ್ಟೇ, ರೈತರಿಗೆ ಸಿಗ್ಬೇಕಷ್ಟೇ ನಾವು ಹೇಳೋದು.
ಹಾಲಿನ
ಗ್ರಾಹಕರಿಗೆ ಜಾಸ್ತಿ ಆದ್ರೂ ಏನು ಒಂದು ನಾವು ಬೆಂಗಳೂರು ಸಿಟಿ ಒಳಗಿದ್ದೀವಿ, ಏನು ಒಂದು ರೂಪಾಯಿ ಎರಡು ರೂಪಾಯಿ ನಾವು ಹೆಚ್ಚಿಗೆ ಕೊಡ್ತೀವಿ, ಕೊಟ್ಟರು ಏನು ತೊಂದರೆ ಇಲ್ಲ. ರೈತರಿಗೆ ಕೊಡಲಿ, ಸರ್ಕಾರದವ್ರು ಕೊಡಲಿ, ರೈತರಿಗೆ ಕೊಡಲಿ.
ಒಟ್ಟಲ್ಲಿ ರೈತನ
ಸ ಹೆಚ್ಚಳ ಇಡೋದಕ್ಕೆ ಮುಂಚೆ ಫಸ್ಟು ರೈತರದ್ದು ಕಷ್ಟ ಸುಖ ಕೇಳಬೇಕು. ಇಲ್ಲಿ ಹೆಚ್ಚಳ ಮಾಡ್ತಾರೆ, ರೈತ್ರಿಗೆ ಸಿಗಲ್ಲ ಅದು ಹಾಲಿನ ದರ. ಇಲ್ಲಿ ಏನು ಮಾಡ್ತಾರೆ ಅಂದರೆ ದೊಡ್ಡವರು ಶ್ರೀಮಂತರಿಗೆಲ್ಲ ತಗೋತಾರೆ, ಬಡವ್ರುಗಳು ಎಲ್ಲಿ ಹೋಗಬೇಕು? ಐದು ರೂಪಾಯಿ ಮಾಡಿದ್ರೆ ಅವ್ರು ಡೈಲಿ ದಿನನಿತ್ಯ ಪಾಪ ಹಾಲು ಟೀ ಕಾಫಿ ಕುಡಿಲೇಬೇಕು. ಅವ್ರು ಎಲ್ಲಿಂದ ತರ್ತಾರೆ ಐದು ರೂಪಾಯಿ ಹೆಚ್ಚಳ ಮಾಡಿದ್ರೆ ಹೇಳಿ?
ಏನಾಗ್ತಿದೆ ಈ ರೀತಿಯಾಗಿ ವಸ್ತುಗಳ ಬೆಲೆ ಎಲ್ಲ ಹೆಚ್ಚಳ
ಎಲ್ಲಿ ಸಹ ವಸ್ತುಗಳೆಲ್ಲ ಬೆಲೆ ಹೆಚ್ಚಕ್ಕೆ ಮಾಡ್ತಾರೆ. ಏನು ರೋಡು ರೋಡ್ ರೆಡಿ ಇಲ್ಲ, ಗುಂಡಿ ಇದೆ ಸಿಕ್ಕಾಪಟ್ಟೆ, ಎಲ್ಲಿ ನೋಡಿದ್ರು ಗುಂಡಿಗಳು, ಚರಂಡಿ ರೆಡಿ ಮಾಡಿಲ್ಲ, ರೋಡ್ ರೆಡಿ ಮಾಡಿಲ್ಲ, ಏನು ರೆಡಿ ಮಾಡಿಲ್ಲ.
ಯಾವ ಕಾರಣಕ್ಕಾಗಿ ಮಾಡ್ತಿದೆ ಸರ್ಕಾರ ಈ ರೀತಿಯಾಗಿ?
ಅದೇ ದುಡ್ಡು ಇವಾಗ ಎರಡು ಸಾವಿರ ಬೇರೆ ಕೊಡ್ತಾರೆ ಭಾಗ್ಯಲಕ್ಷ್ಮಿ, ಮತ್ತು ಬಡವ್ರಿಗೆಲ್ಲ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಅದ್ರ ಬೇರೆ ಕಬ್ಸಕ್ಕೆ ಕಬಳಿಸಕ್ಕೆ ಮಾಡ್ತಾವ್ರೆ. ಏನು ಪ್ರಯೋಜನ ಇಲ್ಲ ಸರ್, ಏನು ಏನೂ ಇಲ್ಲ, ಏನು ಮಾಡ್ತಾಯಿಲ್ಲ, ಏನಾಗಲ್ಲ ಸರ್. ಇದು ಹೆಚ್ಚಳ ಮಾಡ್ತಾರೆ ಹೊರತು ಅವ್ರ ಪ್ರಾಫಿಟ್ಗೋಸ್ಕರ ರೈತ್ರಿಗೇನು ಸಿಗಲ್ಲ, ಇದು ಸಿಗೋದಿಲ್ಲ ಸರ್.
ರೈತರಿಗೆ ಸಿಗೋದಿಲ್ವಾ?
ರೈತರಿಗೆ ಸಿಗಲ್ಲ,
ಸಿದ್ದರಾಮಯ್ಯನವ್ರು ಹೇಳ್ತಾರೆ ರೈತರು ಕೊಡ್ತೀವಿ ಅಂತೇಳಿ,
ರೈತ್ರಿಗೆ ಯಾವುದೇ ಕಾರಣ ಸಿಗಲ್ಲ. ಇವರು ಬಂಡವಾಳ ಬೇಯಿಸ್ಕೊಳ್ಳೋಕೆ ಮಾತ್ರ ಮಾಡ್ತಾಯಿದ್ದಾರೆ.
ಯಾತಕ್ಕಾಗಿ ಮಾಡ್ತಿದ್ದಾರೆ ಈ ರೀತಿಯಾಗಿ?
ಅದೇ ಇವಾಗ ಬೇರೆ ಬೇರೆ ರೀತಿ ದುಡ್ಡು ಮಾಡಬೇಕಲ್ಲ ಅವರು, ಈ ರೀತಿ ಯಾರು ಮಾಡ್ಕೊಂಬೋದು ಅವರು ಹೆಚ್ಚಳ ಮಾಡಿದ್ರೆ.
ದುಡ್ಡು ದುಡ್ಡು ಮಾಡ್ಲಿಕ್ಕೆ ಇಂಥ ಕೃತ್ಯಗಳ ಕೈ ಹಾಕ್ತಿದ್ದಾರೆ
ಹೌದೌದು ಹೌದೌದು, ದುಡ್ಡು ಮಾಡಲಿಕ್ಕೆ ಹೌದು.
ಸರ್, ಈಗ ರಾಜ್ಯಸಭೆ ಎಲ್ಲ ಹೇಳ್ತಾರೆ ಅಸ್ ಅದಿಷ್ಟು ಮಾಡಬೇಕು ಇದಿಷ್ಟು ಮಾಡಬೇಕು ಅಂತ. ಈಗ ನಾರ್ಮಲ್ ಪರ್ಚೇಸ್ ಮಾಡೋರಿಗೆ ಹೊರೆ ಬೀಳೋದು. ಈಗ ನಾವು ರೈತರ, ನಮ್ಮ ಮನೇಲಿ ಹಸುಗಳಿದ್ದಾವೆ, ಮೂವತ್ತ್ನಾಲ್ಕು ರೂಪಾಯಿ ಮೂವತ್ತೈದು ರೂಪಾಯಿ ಕೊಡ್ತಾ ಇದ್ದಾರೆ ಲೀಟ್ರಿಗೆ ಅಷ್ಟೇ. ಇಲ್ಲಿ ಎರಡು ರೂಪಾಯಿ ಹೆಚ್ಚು ಮಾಡಿದ್ರೆ ನಂದಿನಿ ಹಾಲಿನ ದರ ಅಲ್ಲಿ ನಮ್ಗೆ ಹಿಂಡಿ ಬೂಸದ ಮೇಲೆ ಎರಡೂವರೆ ಸಾವಿರ ರೂಪಾಯಿ ಬೀಳ್ತಾ ಇದೆ. ಈಗ ನಮಗಂತೂ ರೈತರಿಗೆ ಒಂದು ರೂಪಾಯಿ ಅನುಕೂಲ ಆಗ್ತಾ ಇಲ್ಲ. ಯಾರು ಹೆಚ್ಚು ಮಾಡಿದ್ರೆ ಕೂಡ ಸುಮ್ಮನೆ ಜನರಿಗೆ ಹೊರೆ ಬೀಳ್ತಾ ಇದೆ ಹೊರತು ನಮಗೇನು ಅನುಕೂಲ ಆಗ್ತಾ ಇಲ್ಲ. ಅದು ಹೆಚ್ಚು ಮಾಡೋ ದುಡ್ಡು ನಮ್ಮಂಥವ್ರಿಗೆ ಕೊಟ್ಟರೆ ಅದು ಹಾಲು ಇವಾಗ ಹೈನುಗಾರಿಕೆ ಮಾಡೋರ್ಗೆ ಉಪಯೋಗ ಆಗುತ್ತೆ ಸರ್.
ಹೇಳಿ ಹೇಳ್ತಾರೆ.
ಅದನ್ನ ಅಕ್ಸೆಪ್ಟ್ ಮಾಡ್ಕೊತೀವಿ, ರೈತರಿಗಾಗಿ ಕೊಟ್ಟರೆ ಅಕ್ಸೆಪ್ಟ್ ಮಾಡ್ಕೊತೀವಿ. ಯಾಕಂದರೆ ರೈತರು ತುಂಬ ಬಾಧೆ ಬೀಳ್ತಾ ಇದ್ದಾರೆ, ಏನು ಸಿಗ್ತಾ ಇಲ್ಲ. ಈಗ ನೋಡಿ, ಈಗ ಮಳೆ ಬಂತು, ಈಗ ಈಗ ಹುಲ್ಲು ಹುಲ್ಲಿಗೂ ತುಂಬ ಪ್ರಾಬ್ಲಮ್ ಆಗಿಬಿಟ್ಟಿದೆ. ಈಗ ನೋಡಿ, ಹಿಂಡಿ ಬೂಸ ಒಂದು ಮೂಟೆ ಬೂಸ ಬೇಕು ಅಂದರೆ ಸಾವಿರದ ಮುನ್ನೂರು ರೂಪಾಯಿ ಆಗಿದೆ. ಹಾಂ, ಎರಡು ರೂಪಾಯಿ ಹಾಲಿನ ದರ ಆಗಿದ್ರೆ ಇನ್ನೂರು ರೂಪಾಯಿ ಬೂಸ ಹಿಂಡಿ ದರ ಜಾಸ್ತಿ ಮಾಡ್ತಾ ಇದ್ದಾರೆ.
ಒಂದ್ ಕಡೆಯಿಂದ ಕೊಟ್ಟು ಒಂದ್ ಕಡೆಯಿಂದ ಕೊಟ್ಟು ಒಂದ್ ಕಡೆಯಿಂದ ಕಿತ್ಕೊಳ್ತಾರೆ.
ಅದನ್ನು ಹತೋಟಿ ಈಗ ಹೌದು ಕಿತ್ಕೊತಾ ಇದ್ದಾರೆ. ಈಗ ನಮ್ಗೆ ಹಸುಗಳಿಗೆ ಈಗ ಫುಡ್ಡು ಫುಡ್ ಕಡಿಮೆ ಮಾಡಿ, ಫುಡ್ ರೇಟ್ ಕಡಿಮೆ ಮಾಡಿದ್ರೆ ನಮಗೆ ಹಾಲಿನ ದರ ಹೆಚ್ಚಿಸೋಕೆ ಬೇಕಾಗಿಲ್ಲ. ಹಸುದು ಏನು ಫುಡ್ ಇದೆಯೋ ಫುಡ್ ಪ್ರಾಡಕ್ಟಲ್ಲಿ ನಮ್ಗೆ ಸ್ವಲ್ಪ ಕಡಿಮೆ ಕೊಟ್ಟರೆ ನಮ್ಗೆ ಇರೋ ಕೊಡ್ತಾ ಇರೋ ರೇಟೇ ನಮ್ಗೆ ಹೆಚ್ಚು ಕಮ್ಮಿ ಸರಿ ಹೋಗುತ್ತೆ. ಹಸುಗಳ ಮೇವು, ನಮ್ಗೆ ಹಾಲ್ಗು, ನಮ್ಮ ನಾರ್ಮಲ್ ಪೀಪಲ್ ಈಗ ಹಸುಗಳನ್ನ ಕಟ್ಕೊಂಡ್ರೆ ಏನು ಮಾಡ್ಬೋದು, ಅದಕ್ಕೆ ಅನುಗುಣವಾಗಿದೆ ಇವಾಗ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.